ಈ ನೋಡಿ, ಅಲ್ಲೇ ಪಕ್ಕದಲ್ಲಿದ್ದಾನಲ್ಲೇ. ಅಯ್ಯೋ, ಹಿಂದ್ಗಡೆ ತಿರುಗಿ ನೋಡಿ ನೋಡೆ. ಅಯ್ಯೋ, ನೋಡ್ತಾನೆ ಇಲ್ವಲ್ಲಪ್ಪ ಈಕೆ. ಹ್ಞೂ ನಾನು ಇಷ್ಟು ಹೇಳ್ತಾ ಇದ್ದೀನಿ ನೋಡೆ ನೋಡೆ ಅಂತ, ಆದ್ರೂ ತಿರುಗಿ ನೋಡಬಾರ್ದ? ಅಲ್ಲ ಕಣೆ, ನೋಡೆ ನಿನ್ನ ಅತ್ತೆ ಎಂಥ ಕಂತ್ರಿ ಬುದ್ಧಿ ಮಾಡ್ತಾವಳೆ ನೋಡೆ. ಅಯ್ಯೋ ಪಾಪನ ಸೊಸೆ, ಏನು ಕಾಟ ಕೊಡ್ತಾಳಲ್ಲಪ್ಪ ಈ ಅತ್ತಿ. ಅಲ್ಲ, ಈ ಅತ್ತಿಗೆ ಹಸಿ ಜೀವಕ್ಕೆ ಪೆಟ್ರೋಲ್ ಹಾಕಿ ಸುರಿದು ಬೆಂಕಿ ಹಚ್ಚಬಾರ್ದಾ? ಅಯ್ಯೋ ಅಯ್ಯೋ, ಪಕ್ಕಕ್ಕೆ ನೋಡೆ. ಅಯ್ಯೋ, ಈ ಹಾಲಿಗೇನೋ ಮಿಕ್ಸ್ ಮಾಡ್ತಾ ಇದ್ದಾಳೆ ಕಣೆ, ಕುಡಿಬೇಡ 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 ಕಣೆ, ನೀನು ಸತ್ತೋಗ್ಬಿಡ್ತೀಯ ಕಣೆ. ನಿನ್ನ ಅತ್ತೆ ಏನೋ ಮಿಕ್ಸ್ ಮಾಡ್ತಾ ಇದ್ದಾಳೆ ಕಣೆ. ಅಯ್ಯೋ ಪಾಪಿ ಅತ್ತೆ, ಪಾಪದ ಸೊಸೆ ಮುದ್ದು. ಅಯ್ಯೋ, ಈಕೆಗೆ ಏನೂ ಗೊತ್ತಾಗ್ತಾ ಇಲ್ವೇ? ಅಲ್ಲ ಕಣೆ, ನಿನ್ನ ಗಂಡನೂ ಸಹಿತ ಆ ಅತ್ತೆನೇ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳಲ್ಲೇ. ಗಂಡನಾದ್ರೆ ನಿನ್ನ ಸಪೋರ್ಟಿಗೆ ಇದ್ರೆ ನೀನು ಬಚಾವಾಗ್ತಿದ್ದೀಯಲ್ಲೇ. ಗಂಡನೂ ಬೈತಾನೆ, ಅತ್ತೆನೂ ಬೈತಾಳಲ್ಲೇ. ಯಾಕೆ ಬೇಕು ನಿನಗೆ ಈ ಸೊಸೆ ಜನ್ಮ? ಅಯ್ಯೋ ನೋಡೆ, ಅಯ್ಯೋ ಹಾಲಿಗೇನೋ ಮಿಕ್ಸ್ ಮಾಡ್ತಾ ಇದ್ದಾಳೆ ಕಣೆ, ಕುಡಿಬೇಡ ಕಣೆ, ಕುಡಿಬೇಡ ಕಣೆ, ನಿನ್ನ ಹೊಟ್ಟೆಲಿರೋ ಮಗು ಸತ್ತೋಗತ್ತೆ ಕಣೆ. ಥು, ಈ ಕರೆಂಟ್ ಈಗಲೇ ಹೋಗ್ಬೇಕಾ? ಎಂಥ ಕ್ಲೈಮ್ಯಾಕ್ಸ್ ಇತ್ತು. ಶ, ಈ ಸೊಸೆ ಹಾಲನ್ನು ಕುಡಿದ್ಲೋ ಬಿಟ್ಲೋ ಏನು ಗೊತ್ತಾಗಿಲ್ಲಲ್ಲಪ್ಪ. ಅಲ್ಲ, ಒಂದು ನೆಮ್ಮದಿಯಾಗಿ ಒಂದು ಸೀರಿಯಲ್ ನೋಡೋಣ ಅಂದ್ರೂ ಈ ಕರೆಂಟ್ ಅವರಿಗೆ ಕರೆಂಟ್ ತೆಗಿಯೋದಕ್ಕೆ ಇದೇ ಸರಿಯಾದ ಟೈಮ್ ಅಂದಂಗೆ ತೆಗೆದು ಬಿಡ್ತಾರಲ್ಲಪ್ಪ. ನನ್ನ ಮಗಂಗೆ ಅಂದೆ, ಒಂದು ಯು ಪಿ ಎಸ್ ತಂದಾಕ, ಒಂದು ಯು ಪಿ ಎಸ್ ತಂದಾಕ ಅಂತ. ಈ ಬಡ್ಡಿ ಮಗ ಹ್ಞೂ ಹೆಂಡತಿಗೆಲ್ಲ ಮೇಕಪ್ ಐಟಮ್ ತಂದು ಕೊಡ್ತಾನೆ, ಡೈಲಿ ಡೈಲಿ ಸೀರೆ ತಂದು ಕೊಡ್ತಾನೆ. ಬಿಟ್ರೆ ನಾನು ಹೇಳಿರೋ ಒಂದು ಕೆಲಸನಾರು ಮಾಡ್ತಾನ? ಹೂ ಹೂ ಯಪ್ಪ, ಯಾವ ರೀತಿ ನಿದ್ರೆ ಬರ್ತಾ ಇದೆಯಲ್ಲಪ್ಪ. ಹ್ಞೂ ಚೆನ್ನಾಗೆ ಫ್ಯಾನ್ ಹಚ್ಕೊಂಡು ನಿದ್ರೆ ಮಾಡಿಬಿಟ್ರೆ ಒಳ್ಳೆ ನಿದ್ರೆ ಬರುತ್ತೆ. ಹೂವಾ ಹೂವಾ. ಯಪ್ಪ, ಇವತ್ತಿದೇನಿದು ಕರೆಂಟ್ ಹೋಗಿದ ತಕ್ಷಣ ಈ ರೀತಿ ನಿದ್ರೆ ಬರ್ತಾ ಇದೆ. ಹೂವಾ ಹೂವಾ. ಅಯ್ಯೋ ಕುಡಿಬೇಡ ಕಣೆ. ಅಯ್ಯೋ ದೇವ್ರೇ, ನಿಮ್ಮ ಅತ್ತೆ ಏನೋ ಮಿಕ್ಸ್ ಮಾಡಿದಾಳೆ ಕಣೆ, ಹಾಲೊಳಗಡೆ ಏನೋ ಮಿಕ್ಸ್ ಮಾಡಿದಾಳೆ ಕಣೆ, ನಿನ್ಗೆ ಗೊತ್ತಿಲ್ಲ ಕಣೆ, ನಾನು ಹೇಳ್ತಾ ಇದ್ದೀನಿ ಕೇಳೆ. ಅಯ್ಯೋ ಪ್ಲೀಸ್ ಕಣೆ, ಕುಡಿಬೇಡ ಕಣೆ. ಅಯ್ಯೋ ಎಂಥ ಗಡ್ಗಿತ್ತಿ ಅತ್ತೆನೋ ಈಕಿ. ಅಲ್ಲ, ಪಾಪದ ಸೊಸಿನ ಸಾಯಿಸೋಕೆ ಹಾಲಿಗೇನೋ ಮಿಕ್ಸ್ ಮಾಡವಳೆ, ಅವಳಿಗೆ ಎಷ್ಟು ಹೇಳಿದ್ರು ಗೊತ್ತಾಗ್ತಾ ಇಲ್ವೇ? ಅಯ್ಯೋ ಪ್ಲೀಸ್ ಕಣೆ, ಕುಡಿಬೇಡ ಕಣೆ ಸೊಸೆ. ಅಯ್ಯೋ ನಿನ್ನ ಅತ್ತಿ ಏನೋ ಮಿಕ್ಸ್ ಮಾಡವಳೆ ಕಣೆ ಹೊಟ್ಟೆಲಿ, ಪ್ಲೀಸ್ ಕಣೆ. ಅಯ್ಯೋ ಅತ್ತೆ ಅತ್ತೆ ಅತ್ತೆ. ಹೂ ಅಯ್ಯೋ, ಈ ಸೊಸೆ ಬಂದು ಅತ್ತೆ ಅತ್ತೆ ಅನ್ಬೇಕಾ? ಅಲ್ಲ, ಕನ್ಸಿನಲ್ಲೂ ಕ್ಲೈಮ್ಯಾಕ್ಸ್ ನೋಡಕ್ ಕೊಟ್ಟೆ ಇಲ್ವಲ್ಲಪ್ಪ ಈಕೆ. ಥೂ. ಅಯ್ಯೋ ನಿನ್ನ. ಅಲ್ಲ ಕಣೆ, ರಿಯಲ್ ಆಗಿ ಸೀರಿಯಲ್ ನೋಡೋಣ ಅಂದ್ರೆ ಕರೆಂಟ್ ಅವ್ರು ಬಿಡಲ್ಲ, ಕನ್ಸಲ್ಲಾದ್ರೂ ಕ್ಲೈಮ್ಯಾಕ್ಸ್ ನೋಡೋಣ ಅಂದ್ರೆ ನೀನು ಬಿಡಲ್ವಲ್ಲೇ. ಏನೇ ಆಯ್ತು ನೀನು ಬರಬಾರ್ದು ರೋಗ ಬಂತು. ಐ ಅತ್ತಿ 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 ಕತ್ತಿ ಅಂತ ಬಂದಿಟ್ಟಿಯಲ್ಲೇ. ಅಲ್ಲ ಕಣೆ, ಕನ್ಸ್ ಕಾಣಕ್ಕೂ ಬಿಡಲ್ವಲ್ಲ ನೆಮ್ಮದಿಯಾಗಿ. ಅಯ್ಯ ನಿನ್ನ ಏನಾಯ್ತು? ಹಾಂ, ಹಂಗೆ ವರದಿ ಒಪ್ಸ್ಬಿಟ್ಟು ಬಾಯಿ ಮುಚ್ಕೊಂಡು ತೆಪ್ಪಗ నేಡಿ, ನಾನು ಮಲ್ಕೊಬೇಕು ಕಣೆ. ಹೂ ಹೂ. ಇದೇನತ್ತೆ, ಬೆಳಿಗ್ಗೆ ಎದ್ದು ಇನ್ನೂ ಟೂ ಅವರ್ ಆಗಿಲ್ಲ, ಉಮಾ ಹೇ ಮುಗಿಸ್ಬಿಟ್ಟು ಬಂದು ಸೀರಿಯಲ್ ನೋಡ್ತಾ ಕೂತಿದ್ದೀರಾ, ಕರೆಂಟ್ ಹೋಗ್ಬಿಡ್ತು ಅಂತ ನಿದ್ರೆ ಮಾಡ್ತಾ ಇದ್ದೀರಾ. ಇದೇನಿದು ಕುಂಭಕರ್ಣ ವಂಶದವರ ನೀವು, ಏನ್ ಕತೆ? ಏನೇ ಸೊಸೆ, ಇವತ್ತು ಬಾರಿ ಹಚ್ಕೊಂಡ್ಬಿಟ್ಟಿದ್ಯಾ, ಹೆಂಗೈತೆ ಮೈಗೆ? ವಾ ಹ್ಞೂ ಹೇಳ, ನಿನ್ ಗಂಡ ಬಂದಿದ ತಕ್ಷಣ ಅತ್ತಿಗೆ ತ್ರಾಸ ಕೊಡ್ತಾಳೆ ಅಂತ. ಅಯ್ಯ ನಿನ್ನ, ನಾನು ಮಲ್ಕೊಂಡಾರು ಇರ್ತೀನಿ, ಕೂತ್ಕೊಂಡಾರು ಇರ್ತೀನಿ, ಅದು ಕಟ್ಕೊಂಡು ನಿನಗೇನಾಗಬೇಕಾಗಿದೆ? ಈಗ ಬಂದಿರೋ ಕೆಲಸ ಏನು ಅಂತ ಹೇಳ್ಬಿಟ್ಟು ತೆಪ್ಪಗೆ ಹೋಗಿ ಮುಚ್ಕೊಂಡು ಕೆಲಸ ನೋಡೋಲಿ. ಕ್ಯಾಮೆ ಭಾಳ ಬಿದ್ದವೆ ಅಲ್ಲಿ. ಏನಿಲ್ಲ ಅತ್ತೆ, ಅಪ್ಪ ಅಮ್ಮ ಬಂದಿದ್ರು, ಅದಕ್ಕೋಸ್ಕರ ಕರಿಯೋಣ ಅಂತ ಬಂದೆ ಅಷ್ಟೇನೆ. ನಿಮ್ಮನ್ನು ಕರೀರಿ ಅಂತಂದ್ರು, ಹ್ಞೂ ಅದಕ್ಕೋಸ್ಕರ ಕರಿತಾ ಇದ್ದೀನಿ. ಬನ್ನಿ ಅತ್ತೆ, ಅಪ್ಪ ಅಮ್ಮ ಬಂದಿದ್ದಾರೆ. ಏನೇ ಅವ್ರಿಗೇನು ಬೇರೆ ಕೆಲಸನೇ ಇಲ್ವಾ? ಹಾಂ, ಅವ್ರ ಮನೇಲಿ ಏನು ಊಟಕ್ಕೆ ಗತಿ ಇಲ್ವಾ ಏನು? ನಾಲ್ಕು ನಾಲ್ಕು ದಿವ್ಸಕ್ಕೆ ನಿಮ್ಮ ಮನೆಗೆ ಬರ್ತಾರಲ್ಲೇ. ಹ್ಞೂ ಸುಮ್ಮನೆ ಕಾಫಿ ಟೀ ಕೊಟ್ಬಿಟ್ಟು ಕಳಿಸು ಹಾಗೇನೆ. ಹಾಂ, ಊಟ ಹತ್ತಿ ಮಾಡ್ಕೊಂಡು ಹೋಗಿ, ತಿಂಡಿ ಮಾಡ್ಕೊಂಡು ಹೋಗಿ, ಇವತ್ತು ಉಳ್ಳೇ ಉಳ್ಕೊಂಡು ಹೋಗಿ ಅಂತ ಹೇಳ್ಬೇಡ. ಇಲ್ಲೇನು ಬಿಟ್ಟಿ ಕೂಳ್ ಹಾಕೋರು ಯಾರಿಲ್ಲ. ಹ್ಞೂ ಮುಚ್ಕೊಂಡು ಕಳಿಸು. ನನ್ನನ್ನು ಏನಾದರೂ ಕೇಳ್ಬಿಟ್ರೆ ನಂಗೆ ಹುಷಾರಿಲ್ಲ ಮಲ್ಕೊಂಡಿದ್ದೀನಿ ಅಂತ ಹೇಳು. ಬಿಟ್ರೆ ಮತ್ತೇನಾದ್ರೂ ನನ್ನನ್ನು ಎಬ್ಸಕ್ಕೆ ಬಂದ್ಬಿಟ್ರೆ ಅಷ್ಟೇ ಕತೆ ನಿಂದು. ಹಾಂ
ಸರಿ ಆಯ್ತು ಅತ್ತೆ, ನೀವು ಹೇಳಿರೋ ರೀತಿನೇ ಹೇಳ್ತೀನಿ, ಓಕೆನಾ?
ಹ್ಞೂ ಹಾಗೆ ಹೇಳ್ಬಿಟ್ಟು ತಳ್ಳು ಹಾಕು, ಡೋರ್ನ ಕ್ಲೋಸ್ ಮಾಡಿಬಿಟ್ಟು ಹೋಗು. ಹ್ಞೂ ಭಾಳ ಹೊತ್ತು ಅವ್ರ ಹತ್ರ ಕಚಪಿಚಿ ಕಚಪಿಚಿ ಅಂತ ಮಾತಾಡ್ಕೊತ ಇರಬೇಡ. ಬೇಗ ಒಂದು ಕಾಫಿನ ಇಲ್ಲ ಟೀನ ಒಂದು ಅಲ್ಲಿ ಫ್ರಿಜ್ಜಲ್ಲೇನೋ ಬಿಸ್ಕಿಟ್ ಬಿದ್ದಿರಬೇಕು ನಿನ್ನೆದು ಮೊನ್ನೆದು, ಅದನ್ನು ಎರಡು ಹಾಕು, ಹಾಗೆ ಕಳಿಸ್ಬಿಡು. ಹಾಂ, ಕತೆ ಹೊಡಿತಾ ಕ್ಯಾಮೆ ಮಾಡೋದು ಮರಿಬೇಡ.
ಸರಿ ಆಯ್ತು ಅತ್ತೆ.
ಹ್ಞೂ ಬೆಡ್ರೂಮ್ ಬಾಗಿಲನ್ನ ಚೆನ್ನಾಗಿ ಹಾಕ್ಬಿಟ್ಟು ಹೋಗು. ಕೊಟ್ಟು ಹೆಣ್ಣು ಕುದುಕಿ ಅಂತಾರೆ ಇವ್ರು ನೋಡಿದ್ರೆ ಇವ್ರ ಮಗಳ ಮನೆಗೆ ಡೇಲಿ ಬರ್ತಾ ಇರ್ತಾರಲ್ಲ ನಾಲ್ಕು ನಾಲ್ಕು ದಿವಸಕ್ಕೆ. ಹಾಂ, ಇಲ್ಲಿ ಕೂಳ್ ತಂದು ಹಾಕೋಕೆ ನಾವೇನು ಹಾಂ ಅರಮನೆನ ಕಟ್ಟಿದ್ದೀವಿ, ಮಹಾರಾಜರ ನಾವು? ಹ್ಞೂ ದುಡ್ಕೊಂಡು ಬಡ್ಕೊಂಡು ತಿನ್ನೋರು ತಾನೆ. ಹಾಂ, ಎಲ್ಲೋ ವರ್ಷಕ್ಕೆ ಒಂದು ದಿವಸ ಬಂದರೆ ಹ್ಞೂ ಸರಿ, ಹಾಂ ಬೀಗರು ಬಂದವ್ರೆ ಅಂತ ಬಾಯ್ ಊಟ ಮಾಡ್ಕೊಳಿಸ್ಬೋದು. ಇದೇನಿದು ಮಗಳ ಮನೆಗೆ ನಾಲ್ಕು ನಾಲ್ಕು ದಿವಸ ಬಂದ್ಬಿಟ್ರೆ ಏನು ಚೆನ್ನಾಗಿ ಕಾಣಿಸುತ್ತಾ?
ಅತ್ತೆ ಅತ್ತೆ.
ಅಯ್ಯೋ ಇನ್ನೇನೇ ಆಯಿತು, ಮತ್ತೆ ಯಾಕೆ ಬಂದೆ ಅತ್ತೆ ಅತ್ತೆ ಅಂದ್ಬಿಟ್ಟು? ನಿನಗೇನು ಕ್ಯಾಮೆ ಇಲ್ವೇನೆ? ಅಯ್ಯ ಎರಡೆರಡು ನಿಮಿಷಕ್ಕೂ ಅತ್ತೆ ಅತ್ತೆ ಅಂತ ಬಂದು ಕರಿತೀಯಲ್ಲೇ, ಏನೇ ಆಯಿತು ನನ್ನ ಸೊಸೆಯೇ?
ಅತ್ತೆ, ಬಂದಿರೋ ಅಪ್ಪ ಅಮ್ಮನೆಲ್ಲ ಕಳಿಸ್ಕೊಟ್ಬಿಟ್ಟೆ. ಕಾಫಿ ಟೀ ಮಾಡಿಬಿಟ್ಟು ಅಲ್ಲಿ ಮಿಕ್ಕಿರೋ ಬಿಸ್ಕೆಟ್ ಇತ್ತಲ್ವಾ ನಿನ್ನೆದು, ನಾಯಿಗೆ ಹಾಕೋಣ ಅಂತ ಇಟ್ಟಿದ್ದೆ, ಅದನ್ನ ಹ್ಞೂ ಕಾಫಿ ಜೊತೆ ಬಿಸ್ಕಿಟ್ನು ಕೊಟ್ಬಿಟ್ಟು ಕಳಿಸಿದೆ ಅತ್ತೆ.
ಬೆಸ್ಟ್ ಕೆಲಸ ಮಾಡಿದೀಯಾ ನೋಡ್ಕಣವ. ಹ್ಞೂ, ಇದೇ ಸಂಸಾರ ಮಾಡೋರ್ ಲಕ್ಷಣ ಅಂದರೆ. ಅಲ್ಲ ಕಣವ, ನಿಮ್ಮ ತಾಯಿ ಮನೆಯಲ್ಲಿ ಹಾಂ ಹೊಟ್ಟಿಗೆ ಗಿಟ್ಟಿಗೆ ಏನಿಲ್ವೇನೆ? ಹಾಂ, ಅವ್ರಿಗೇನು ಮಾನ ಮರ್ಯಾದೆ ಇಲ್ವೇನೆ? ನಾಲ್ಕು ನಾಲ್ಕು ದಿವ್ಸಕ್ಕೆ ಬಂದು ಮಗಳ ಮನೇಲಿ ಕುತ್ಕೊಂತಾರಲ್ಲೇ.
ಅತ್ತೆ, ಬಂದಿರೋದು ನಮ್ಮಪ್ಪ ಅಮ್ಮ ಅಲ್ಲ, ನಿಮ್ಮಪ್ಪ ಅಮ್ಮ.
ಎಲ್ಲ ನಿನ್ನ ಮುಂಚೆ ಹೇಳೋದಕ್ಕೇನಾಗಿತ್ತೆ ನಿನಗೆ ಧಾಡಿ?
ಯಾಕತ್ತೆ, ನಾನು ಹೇಳ್ದೆ ತಾನೇ ಅಪ್ಪ ಅಮ್ಮ ಬಂದಿದ್ದಾರೆ ಅಂತ.
ಅಪ್ಪ ಅಮ್ಮ ಬಂದ್ರು ಅಂತಂದೆ, ನನ್ನ ಅಪ್ಪ ಅಮ್ಮ ಬಂದ್ರು ಅಂತ ನಾ ಅಂದೆ ನೀನು? ಅಯ್ಯ ನಿನ್ನ. ಹಾ?
ಓ ಅತ್ತೆ, ನೀವು ನಮ್ಮಪ್ಪ ಅಮ್ಮ ಬಂದ್ರು ಅನ್ಕೊಂಡ್ರಾ? ನಮ್ಮಪ್ಪ ಅಮ್ಮ ಅಲ್ಲ ಅತ್ತೆ, ನಿಮ್ಮಪ್ಪ ಅಮ್ಮನೇ ಬಂದಿರೋದು. ಅವ್ರಿಗೇನೆ ಮಿಕ್ಕಿರೋದು ನಾಯಿಗೆ ಹಾಕಕ್ಕೆ ಅಂತ ಇರೋ ಬಿಸ್ಕೆಟ್ನ ಕಾಫಿನ ಮಾಡ್ಕೊಟ್ಟಿರೋದು ಅತ್ತೆ, ನಿಮ್ಮಪ್ಪ ಅಮ್ಮಂಗೆನೆ.
ಅಯ್ಯೋ ಶಿವನೇ, ಆ ಮುದಿ ಜೀವಕ್ಕೆ ನಾಯಿಗೆ ಹಾಕಕ್ಕೆ ಅಂತ ಬಿಟ್ಟಿರೋ ಬಿಸ್ಕಿಟ್ನ ಕಾಫಿನ ಮಾಡ್ಕೊಟ್ಟು ಕಳಿಸಿದೇನೆ, ಉಳ್ಕೊಳ್ಳಿ ಅಂತ ಹೇಳ್ಬೇಕಿತ್ತು ತಾನೇ?
ನೀವೇ ಹೇಳಿದ್ರಿ ತಾನೇ ಕಳಿಸು ಅಂತ, ಮಾತಾಡ್ತಾ ಕೂರ್ಸ್ಕೋಬೇಡ ಅಂತಂದ್ರಿ ತಾನೇ.
ಅಯ್ಯೋ ನಿನ್ನ, ನಿಮ್ಮ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ನಾನು ಹಾಗಂದೆ ಕಣೆ. ಆ ನನ್ನ ಅಪ್ಪ ಅಮ್ಮಂಗೇನು ಬೆಲೆ ಇಲ್ವೇನೆ?
ಯಾಕತ್ತೆ, ನನ್ನ ಅಪ್ಪ ಅಮ್ಮನಿಗೂ ಬೆಲೆ ಇಲ್ವಾ? ಹ್ಮ್ ಅವ್ರಿಗೆ ನಾಯಿ ಕೊಡೋ ಬಿಸ್ಕೆಟ್ ಕೊಡ್ಬೇಕಾ? ನಿಮ್ಮ ಅಪ್ಪ ಅಮ್ಮಂಗೆ ಹಾ ಚೆನ್ನಾಗಿ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ? ಯಾಕೆ ಈ ಅನ್ಯಾಯ ಅತ್ತೆ? ನನಗೊಂದು ನ್ಯಾಯ, ನಿಮ್ಗೊಂದು ನ್ಯಾಯ ಯಾಕೆ? ನೀವು ಮಗಳಾಗಿ ಈ ಮನೆಗೆ ಬಂದವ್ರು ತಾನೆ, ನಾನು ಅವ್ರ ಮಗಳಾಗಿ ಈ ಮನೆಗೆ ಬಂದಿರೋಳು ತಾನೆ. ಹ್ಮ್ ನಮ್ಮ ಅಪ್ಪ ಅಮ್ಮ ಬೇರೆ, ನಿಮ್ಮ ಅಪ್ಪ ಅಮ್ಮ ಬೇರೆನಾ? ಯಾಕತ್ತೆ ಈ ಅನ್ಯಾಯ? ಹ್ಮ್ ಇದು ನ್ಯಾಯ ಅಂತ ಅನ್ಸುತ್ತಾ? ನಿಮ್ಮ ಅಪ್ಪ ಅಮ್ಮನ್ಗೆ ನಾಯಿಗೆ ಹಾಕಿರೋ ಬಿಸ್ಕೆಟ್ ಕೊಡಬಾರ್ದು, ನಮ್ಮ ಅಪ್ಪ ಅಮ್ಮನ್ಗೆ ನಾಯಿಗೆ ಹಾಕೋ ಬಿಸ್ಕೆಟ್ ಕೊಡ್ಬೇಕಾ? ಏನೋ ಮಗಳು ಹೇಗಿದ್ದಾಳೆ ಅಂತ ವಿಚಾರಿಸ್ಕೊಂಡು ಹೋಗಕ್ ಬಂದಿರೋ ಅಪ್ಪ ಅಮ್ಮನ ಮಾತಾಡದೆ ಹಂಗೆ ಕಳಿಸು ಅಂತೀರಲ್ವಾ? ಊಟ ಹಾಕದೆ ಕಳಿಸು ಅಂತೀರಲ್ಲ, ನಿಮ್ಗೆ ಹೇಗ್ ಮನ್ಸು ಬರುತ್ತೆ ಅತ್ತೆ? ನಿಮ್ಮ ಅಪ್ಪ ಅಮ್ಮನಿಗೆ ಮಾತ್ರ ಹಾಗೆ ಮಾಡಬಾರ್ದಾ? ತಪ್ಪೇನತ್ತೆ? ನ್ಯಾಯವಾಗಿ ಮಾಡಿದೀನಿ ತಾನೆ ನಾನು.
ಕ್ಷಮಿಸು ಸೊಸೆ, ನಾನು ಮಾಡಿರೋ ತಪ್ಪಾಯಿತು. ಹೌದು, ನಿಮ್ಮ ಅಪ್ಪ ಅಮ್ಮ ಬೇರೆ ಅಲ್ಲ, ನನ್ನ ಅಪ್ಪ ಅಮ್ಮ ಬೇರೆ ಅಲ್ಲ. ನಮ್ಮಿಬ್ಬರನ್ನು ಸಾಕಿ ಗಂಡನ ಮನೆಗೆ ಕೊಟ್ಟಿದ್ದಾರೆ. ನಾವಿಬ್ಬರು ಒಂದೇ ದೋಣಿಯಲ್ಲಿ ಬಾಳಬೇಕಾಗಿತ್ತು. ನಾನು ಭೇದ ಭಾವ ಮಾಡಿ ತಪ್ಪು ಮಾಡಿದೆ, ಕ್ಷಮಿಸು. ನಡಿ ಹೋಗೋಣ, ನಿಮ್ಮ ಅಪ್ಪ ಅಮ್ಮನೂ ಕರೆಯೋಣ, ನಮ್ಮ ಅಪ್ಪ ಅಮ್ಮನೂ ಕರೆಯೋಣ. ನಮ್ಮ ಅಪ್ಪ ಅಮ್ಮನಿಗೂ ಬಾಡೂಟ ಮಾಡಿ ಹಾಕೋಣ, ನಿಮ್ಮ ಅಪ್ಪ ಅಮ್ಮನಿಗೂ ಬಾಡೂಟ ಮಾಡಿ ಹಾಕೋಣ. ಭೇದ ಭಾವ ಮಾಡಿರೋದಕ್ಕೆ ಕ್ಷಮೆ ಇರಲಿ. ಪ್ರತಿಯೊಂದರಲ್ಲೂ ನಾನು ಇದೇ ರೀತಿ ಮಾಡ್ತಾ ಬಂದೆ, ನಿನಗೆ ಅನ್ಯಾಯ ಮಾಡಿದ್ದೀನಿ, ಕ್ಷಮಿಸು. ನಾನು ಭೇದ ಭಾವ ಮಾಡಬಾರ್ದಿತ್ತು.
ನನ್ನನ್ನು ಕ್ಷಮಿಸಿ ಅತ್ತೆ. ಹ್ಞೂ ಬಂದಿರೋರು ನಿಮ್ಮ ಅಪ್ಪ ಅಮ್ಮನೇ. ನನ್ನ ತಂದೆ ತಾಯಿಗಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿನ ನೋಡ್ಕೊಂಡಿದ್ದೀನಿ, ಅತಿಥಿ ಸತ್ಕಾರವನ್ನು ಮಾಡಿದ್ದೀನಿ. ಅವರು ಹೊರಗಡೆ ಹಾಲಲ್ಲಿ ಕೂತ್ಕೊಂಡಿದ್ದಾರೆ, ಆದರೆ ನಿಮಗೆ ಬುದ್ಧಿ ಬರಲಿ ಅಂತ ಸುಳ್ಳು ಹೇಳಿರೋದು ಅತ್ತೆ. ಇದೇ ಮಾತು ನೀವೇನಾದರೂ ನಿಮ್ಮ ಮಗಳ ಮನೆಗೆ ಹೋಗಿರುವಾಗ ನಿಮ್ಮ ಮಗಳ ಹತ್ರ ಅವ್ರ ಅತ್ತೆ ಮಾವ ಏನಾದರೂ ಇದೇ ರೀತಿ ಮಾತಾಡಿದ್ರೆ ನಿಮ್ಮ ಹತ್ರ ಸಹಿಸ್ಕೊಳ್ಳೋಕೆ ಸಾಧ್ಯನಾ ಅತ್ತೆ? ಹ್ಞೂ ಸಂಬಂಧಗಳು ಉಳಿಯೋದಕ್ಕೆ ಸಾಧ್ಯನಾ? ಒಂದು ಸಂಬಂಧಗಳು ಉಳಿಬೇಕಂದ್ರೆ ಹ್ಞೂ ಭಾವನೆಗಳು ಶುದ್ಧವಾಗಿರಬೇಕು ಅತ್ತೆ. ಈ ರೀತಿ ಮೋಸ ಮಾಡೋ ಬುದ್ಧಿ ಇರಬಾರ್ದು.
ಹಾಗೆ ಮಾಡಬೇಡಿ ಅತ್ತೆ, ನನಗೂ ನೋವಾಗತ್ತೆ. ನಾವು ಬಡವರಿರ್ಬೋದು, ಆದರೆ ನಮ್ಮ ಮನಸ್ಸು ಶ್ರೀಮಂತವಾಗಿದೆ. ಭೇದ ಭಾವ ತೋರಿಸೋ ಮನಸ್ಥಿತಿಯಲ್ಲಿಲ್ಲ ಅತ್ತೆ.
ನಿಜ, ನಾನು ಅರ್ಥ ಮಾಡ್ಕೋಬೇಕಿತ್ತು. ನನಗೂ ಒಬ್ಳು ಮಗಳಿದ್ದಾಳೆ, ಅವಳು ಗಂಡನ ಮನೇಲಿದ್ದಾಳೆ. ನಾನು ನನ್ನ ಸೊಸೆಗೆ ಅನ್ಯಾಯ ಮಾಡಿದ್ರೆ ನನ್ನ ಮಗಳಿಗೂ ಅವಳು ಗಂಡನ ಮನೇಲಿ ಅನ್ಯಾಯ ಆದರೆ ಅಂತ ಯೋಚನೆ ಮಾಡಬೇಕಿತ್ತು. ನಾನು ಆ ರೀತಿ ಯೋಚನೆ ಮಾಡಿಲ್ಲ. ನಿನ್ನಿಂದ ಇವತ್ತು ನನ್ನ ಕಣ್ ತೆರೆಯಿತು. ಮಾಡಿದ ತಪ್ಪನ್ನು ಕ್ಷಮಿಸ್ಬಿಡು ತಾಯಿ.
ನಡೀರಿ ಹೋಗಿ ಅತ್ತೆ, ನನ್ನನ್ನು ಕ್ಷಮಿಸಿ ಈ ರೀತಿ ಸುಳ್ಳು ಹೇಳಿರೋದಕ್ಕೆ. ಹ್ಞೂ ಹೋಗ್ಬಿಟ್ಟು ಅಪ್ಪ ಅಮ್ಮನ ಪ್ರೀತಿಯಿಂದ ಮಾತಾಡಿಸಿ, ಸರಿನಾ? ಕೂತ್ಕೊಂಡಿದ್ದಾರೆ, ನಾನು ಹೋಗ್ಬಿಟ್ಟು ವೆರೈಟಿ ಆಫ್ ಅಡುಗೆ ಮಾಡ್ತೀನಿ, ಸರಿನಾ?
ಸರಿ ಆಯಿತು. Thank you ಸೊಸೆ ಮುದ್ದು, ಧನ್ಯವಾದಗಳು.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ, ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ, ಸತ್ಯವಾದ ಮಾತು ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿಯವರಿಗೂ ಇದನ್ನು ಶೇರ್ ಮಾಡಿ.